ಅಕ್ರಮ ಗಣಿ ತಡೆದ ಮಹಿಳಾ ಅಧಿಕಾರಿಗೆ ಅಶ್ಲೀಲ ನಿಂದನೆ, ಸಂಗಮೇಶ್ ಪುತ್ರನ ವಿರುದ್ಧ krs ಪಕ್ಷ ಮಹಿಳಾ ಘಟಕದ ಕಾರ್ಯಕರ್ತರು ಪ್ರತಿಭಟನೆ. krs ಪಕ್ಷದ ಸಂಸ್ಥಾಪಕ ರವಿ ಕೃಷ್ಣಾರೆಡ್ಡಿ ಫೇಸ್ಬುಕ್ನಲ್ಲಿ ಈ ವಿಡಿಯೋ ಸೋಮವಾರ ಪೋಸ್ಟ್ ಮಾಡಿ ಪೊಲೀಸರು ಶಾಸಕರ ಪುತ್ರನ ವಿರುದ್ಧ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಬೇಕು, ಮಹಿಳಾ ಅಧಿಕಾರಿಗೆ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಭದ್ರಾವತಿ ಅಕ್ರಮ ಮರಳು ಗಣಿಗಾರಿಕೆ ಮೇಲೆ ಭಾನುವಾರ ರಾತ್ರಿ ದಾಳಿ ನಡೆಸಿದ ವೇಳೆ ಜಿಲ್ಲೆ ಶಾಸಕರೊಬ್ಬರ ಪುತ್ರ ಮೊಬೈಲ್ ಮೂಲಕ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮಹಿಳಾ ಅಧಿಕಾರಿ ವಿರುದ್ಧ ಅಶ್ಲೀಲ ಪದ ಬಳಸಿ ಬೆದರಿಕೆ ಹಾಕಿದ ಆರೋಪ ಕೇಳಿಬಂದಿದೆ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ, ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ.
ಈ ಸಂಬಂಧ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಜ್ಯೋತಿ ಭದ್ರಾವತಿ ಹಳೆನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಈ ಸಂಬಂಧ ಮೂವರನ್ನು ಬಂಧಿಸಲಾಗಿದೆ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ. ಮೇಡಮ್,
ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಶಿವಮೊಗ್ಗ ಎಸ್ಪಿಗೆ ಪತ್ರ ಬರೆದು ಪ್ರಕರಣ ಸಂಬಂಧ ಸಂಪೂರ್ಣ ವರದಿ
ಮೇಡಮ್, ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ ಅಣ್ಣ.
ಇರೋ ನೆಟ್ಟಗ್ ಮಾತಾಡಿ.
ನೀಡಲು ತಿಳಿಸಿದ್ದಾರೆ. ಜೊತೆಗೆ ಶಾಸಕ ಸಂಗಮೇಶ್ವರ್ ರಾಜೀನಾಮೆ ನೀಡಬೇಕೆಂದು ಪ್ರತಿಪಕ್ಷ krs ಪಕ್ಷ ಹಾಗೂ ಬಿಜೆಪಿ ಪಕ್ಷ ಒತ್ತಾಯಿಸಿದೆ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಗ್ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಮಹಿಳಾ ಅಧಿಕಾರಿಗೆ ಫೋನ್ ಮೂಲಕ ಅವಾಚ್ಯವಾಗಿ ಬಾಯಿಗೆ ಬಂದಂತೆ ಬೈದಿರುವುದು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ಶಾಸಕ ಬಿಕೆ ಸಂಗಮೇಶ್ ಪುತ್ರ ಬಸವೇಶ್ ಎಂದು ಆರೋಪಿಸಿರುವ krs ಪಕ್ಷದ ಸಂಸ್ಥಾಪಕ ರವಿ ಕೃಷ್ಣಾರೆಡ್ಡಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನೀನು ಬಂದ್ಬಿಡೋಣ ಸ್ಪಾಟಿಗೆ, DSP ಬರ್ತಾರಂತೆ. ಬಾಣ ಬಾಣ, ಒಂದ್ 5 ನಿಮಿಷ, DSP ಎಲ್ಲ ಬರ್ತಿದಾರಂತೆ.
ಏನಿದು ಪ್ರಕರಣ? ಭದ್ರಾವತಿಯಲ್ಲಿನ ಭದ್ರಾ ನದಿ ತಟದಲ್ಲಿ ನಡೆಯುತ್ತಿದ್ದ ಅಕ್ರಮ ಮರಳು ಗಣಿಗಾರಿಕೆ ಮೇಲೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಜ್ಯೋತಿ ಭಾನುವಾರ ಮಧ್ಯರಾತ್ರಿ ದಾಳಿ ಮಾಡಿದ್ದರು. ಈ ವೇಳೆ ಮಹಿಳಾ ಅಧಿಕಾರಿ ವಿರುದ್ಧ ಮೊಬೈಲ್ನಲ್ಲಿ ವ್ಯಕ್ತಿಯೊಬ್ಬರು ಅಶ್ಲೀಲ ಪದ ಬಳಸಿ ಹರಿಹಾಯ್ದಿದ್ದರು. krs ಪಕ್ಷದ ಸಂಸ್ಥಾಪಕ ರವಿ ಕೃಷ್ಣಾರೆಡ್ಡಿ ಫೇಸ್ಬುಕ್ನಲ್ಲಿ ವಿಡಿಯೋ ಸೋಮವಾರ ಪೋಸ್ಟ್ ಮಾಡಿ ಪೊಲೀಸರು ಶಾಸಕರ ಪುತ್ರನ ವಿರುದ್ಧ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಬೇಕು, ಮಹಿಳಾ ಅಧಿಕಾರಿಗೆ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಈ ವಿಡಿಯೋ ವೈರಲ್ ಆಗಿ ಶಾಸಕರ ಪುತ್ರನ ವಿರುದ್ಧ ವಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿದವು.
ಹೋಗ್ಲಿ, ಒಂದು ಹೆಣ್ಣು ಅಂತನೂ ಸಹ ನೋಡದೆ ಕೆಟ್ಟ ಕೆಟ್ಟದಾಗಿ ಮತಗಳು, ನಿಮ್ಮ ನಿಮ್ಮ ಅಮ್ಮ, ನಿಮ್ಮ ಅಕ್ಕ ಅನ್ನುವಂತಹ ರೀತಿಯಲ್ಲಿ ಅವಾಚ್ಯ ಶಬ್ದಗಳಿಂದ ಮಾತನಾಡಿ ಆ ಮಹಿಳಾ ಅಧಿಕಾರಿಗೆ ಏನೋ ಮರ್ಯಾದೆ ಹತ್ಯೆಯನ್ನ ಮರ್ಯಾದೆಯನ್ನ ಕಳೆದಿದ್ದಾರೆ. ಇಂತಹದ್ದು ಭದ್ರಾವತಿಯಲ್ಲಿ ನಡೆದಿದೆ. ಏನೋ ಗಣಿಗಾರಿಕೆಯ ವಿಚಾರವಾಗಿ, ಮರಳು ದಣಿಯ ಗಣಿಗಾರಿಕೆಯ ವಿಚಾರವಾಗಿ ನಡೆದಂತಹ ಆ ಅಧಿಕಾರಿ ಆ ಅಷ್ಟೊತ್ತರಲ್ಲಿ ತನ್ನ ಪ್ರಾಣವನ್ನು ಸಹ ಲೆಕ್ಕಿಸದೆ ತನ್ನ ಪ್ರಾಣವನ್ನು ಸಹ ಲೆಕ್ಕಿಸದೆ ಆ ಒಂದು ಅಧಿಕಾರಿಯಾಗಿರುವಂತಹ ದಕ್ಷ ಅಧಿಕಾರಿ ಜ್ಯೋತಿ ಅವರು ಭೇಟಿ ನೀಡಿ ಅಲ್ಲಿನ ಅಕ್ರಮವನ್ನ ತಡೆಗಟ್ಟಲಿಕ್ಕೋಸ್ಕರ ಹೋಗಿದ್ದಾರೆ. ಅಂತಹ ಸಂದರ್ಭದಲ್ಲೂ ಸಹ ಪೊಲೀಸರಿಗೂ ಸಹ ಕರೆಯನ್ನ ಮಾಡಿದ್ದಾರೆ, ಅವರು ಕರೆಯನ್ನ ಸ್ವೀಕರಿಸಿಲ್ಲ. ಇಂಥ ಸಂದರ್ಭದಲ್ಲಿ ಅವರು ಈ ಒಂದು ತಡೆ ಮಾಡಿಕೆ, ಆ ಒಂದು ಮರಳು ಸಾಗಾಣಿಕೆಯನ್ನ ತಡಿಲಿಕ್ಕೋಸ್ಕರ ಆ ಭದ್ರಾವತಿಯ ಶಾಸಕನ ಮಗ ಮಾತನಾಡಿದಾನೆ, ಎಷ್ಟು ಕೆಟ್ಟದಾಗಿ ಮಾತನಾಡಿದಾನೆ ಅಂದ್ರೆ ಹೇಳಲಿಕ್ಕೆ ಆಗಲ್ಲ, ಅಂತ ಪದಗಳನ್ನ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಅವಾಚ್ಯ ಶಬ್ದಗಳಿಂದ ಸೊಂಟದ ಕೆಳಗಡೆ ಮಾತನ್ನ ಮಾತಾಡಿದ್ದಾರೆ. ಯಾಕೆ ಒಂದು ಶಾಸಕನಾಗಿ, ಅದು ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಸಿದ್ದರಾಮಯ್ಯ ಅವರೇ, ನಿಮ್ಮ ಶಾಸಕನ ಮಗ ಈ ರೀತಿಯಾಗಿ ಒಂದು ಮಾತನಾಡಿದ್ದಾರೆ, ಇದಕ್ಕೆ ನೀವು ಏನು ಕಾನೂನು ಕ್ರಮವನ್ನ ಕೈಗೊಳ್ತಾ ಇದ್ದೀರಾ? ಹಾಗೆ DK Shivakumar ಅವರೇ, ನೀವು ನಿಮ್ಮ ಒಂದು ದಕ್ಷ ಅಧಿಕಾರಿಗೆ ಈ ರೀತಿಯಾದಂತಹ ಮಾತನ್ನ ಆಡಿದ್ದಾರೆ, ಇದಕ್ಕೆ ನೀವು ಏನು ಕಾನೂನು ಕ್ರಮವನ್ನ ಕೈಗೊಳ್ತಿದ್ದೀರಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನಿಮ್ಮ ಬೀಗರು ಅಂತ ಅಂದ್ಬಿಟ್ಟು ನೀವು ಅವರನ್ನ ಕಡೆಗಣಿಸುವಂಗಿಲ್ಲ, ಕಾನೂನು ಕ್ರಮದಲ್ಲಿ ಅವರಿಗೆ ಶಿಕ್ಷೆಯನ್ನು ಒದಗಿಸಿಕೊಡ್ಬೇಕು ಅಂತ krs ಪಕ್ಷದ ಮಹಿಳಾ ತಂಡ ಆಗ್ರಹಿಸ್ತಾ ಇದೆ. ಇದೇ ರೀತಿಯಾಗಿ ಮಹಿಳೆಯರಿಗೆ ಸಾಕಷ್ಟು ವಿಚಾರಗಳಲ್ಲಿ ದೌರ್ಜನ್ಯಗಳು, ಲೈಂಗಿಕ ಕಿರುಕುಳಗಳು, ಹಾಗೆ ಸಾಕಷ್ಟು ಯಾರಾಗ್ಲಿ ಒಂದು ರಾಜಕೀಯ ವ್ಯಕ್ತಿಗಳಾಗ್ಲಿ ಮಹಿಳೆಯರ ಮೇಲೆ ಒಂದು ಅಸಾಧಾರಣವಾಗಿ ಮಾತಾಡ್ತಿದ್ದಾರೆ. ಒಂದು ಘನತೆ, ಹೆಣ್ಣು ಮಕ್ಕಳಿಗೆ ಅನ್ನೋದು ಘನತೆ ಇದೆ, ಗೌರವ ಇದೆ. ಈ ನಾಡು ನುಡಿ ಸಂಸ್ಕೃತಿಗೋಸ್ಕರ ಮಹಿಳೆಯರು ಸಾಕಷ್ಟು ಕೆಲಸಗಳು ಮಾಡ್ತಿದ್ದಾರೆ. ಆ ಜ್ಯೋತಿ ಅವರು ಅಷ್ಟು ರಾತ್ರಿಯಲ್ಲಿ ಹೋಗಿ ದಕ್ಷಗೆ ಆ ಮರಳು ಸಾಗಾಣಿಕೆಯನ್ನ ನಿಲ್ಲಿಸ್ತಾರೆ ಅಂದ್ರೆ ಯೋಚನೆ ಮಾಡಿ ಆ ಮಹಿಳೆಗೆ ಎಷ್ಟು ಧೈರ್ಯ ಇದೆ ಅಂತ. ಅಂತ ಒಂದು ವ್ಯಕ್ತಿಗೆ ನೀವು ಯಾವ ರೀತಿಯಾಗಿ ಪ್ರಶ್ನೆ ಮಾಡಿದ್ದೀರಾ ಶಾಸಕರೇ? ನೀವು ಯಾಕೆ ಆ ವ್ಯಕ್ತಿ ಹೋಗ್ಬಿಟ್ಟು ಮಧ್ಯರಾತ್ರಿ ಹೋಗಿದ್ದಾಳೆ ಅಂತ ಪ್ರಶ್ನೆ ಮಾಡಿದ್ದೀರಾ? ಇದು ನ್ಯಾಯವೇ? ನಮ್ಮ ಗಾಂಧೀಜಿ ಅವರು ಹೇಳಿದ್ರು, ಮಧ್ಯರಾತ್ರಿ ಹೆಣ್ಣು ಮಕ್ಕಳು ನಡೆದ ಸ್ವತಂತ್ರ ನಮ್ಮ ದೇಶಕ್ಕೆ ಅಂತ. ನೀವು ಶಾಸಕರಾಗಿ ಈ ಒಂದು ಮಾತನಾಡುವಂತಹದ್ದು, ನೀವು ಆ ಶಾಸಕರ ಸ್ಥಾನಕ್ಕೆ ನೀವು ಸರಿ ಇಲ್ಲ. ನೀವು ಖಂಡಿತವಾಗ್ಲೂ ಈ ಒಂದು ಘಟನೆಯ ವಿಚಾರವಾಗಿ ರಾಜೀನಾಮೆ ಕೊಟ್ಟು ತೊಲಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ಹೆಣ್ಣು ಮಕ್ಕಳಿಗೆ ಗೌರವವನ್ನ ಕೊಡಲ್ಲ. ನೀವೇ ಈಗ ಇದ್ರಲ್ಲೇ ನಾವು ಗೊತ್ತಾಗ್ತಿದೆ, ಅಪ್ಪನೇ ಈ ರೀತಿಯಾಗಿ ಒಂದು ಮಹಿಳೆಯನ್ನ ಆ ಮಧ್ಯರಾತ್ರಿ ಹೋಗಿ ಯಾಕೆ ಹೋಗಿದ್ದಾಳೆ ಅಂತ ಪ್ರಶ್ನೆಯನ್ನ ಉತ್ತರನ ಪ್ರತಿಕ್ರಿಯೆಯನ್ನ ನೀಡಿದ್ದೀರಾ ಪತ್ರಿಕೆಯಲ್ಲಿ. ಆದ್ರೆ ನಿಮ್ಮ ಮಗ ಈ ರೀತಿಯಾದಂತಹ ಮಾತನಾಡ್ತಿರುವಂತದ್ದು ಯಾವುದೇ ರೀತಿಯ ಅನುಮಾನನೇ ಇಲ್ಲ. ನಿಮ್ಮ ಮಗನೇ ಈ ರೀತಿಯಾಗಿ ಮಾತನಾಡ್ತಿದ್ದಾರೆ. ಏನ್ ಭದ್ರಾವತಿ ಅನ್ನೋದು ನಿಮ್ಮದಾ? ಏನ್ ನೀವು ಕಟ್ಟಿರುವಂತಹ ಕೋಟೆನಾ? ಏನೋ ಮರಳ ಸಾಗಾಣಿಕೆ ಅಂದ್ರೆ ದೇವಸ್ಥಾನಗಳಿಗೆ ಅದು ಇದು ಅಂತ ಹೇಳ್ತಾ ಇದ್ರಲ್ಲ, ಅದು ಹಗ್ಲಲ್ಲೇ ಮಾಡ್ಕೊಳ್ಳಿ. ಅದು ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ ಅಂತ ಹಗ್ಲಲ್ಲೇ ಮಾಡ್ಲಿ. ಯಾಕೆ ರಾತ್ರಿ 12 ಗಂಟೆಗೆ ಹೋಗ್ಬಿಟ್ಟು ಕೆಲಸಗಳನ್ನ ಮಾಡಿದ್ದೀರಾ? ನೀವೇ ದೊಡ್ಡ ಕಳ್ಳರಾಗಿದ್ದೀರಾ, ನೀವೇ ದೊಡ್ಡ ಭ್ರಷ್ಟರಾಗಿದ್ದೀರಾ. ಇಂತಹ ಒಂದು ಭ್ರಷ್ಟಾಚಾರವನ್ನ ಕಡೆಗಣಿಸ್ಬೇಕು, ಈ ಭ್ರಷ್ಟಾಚಾರವನ್ನ ಜನರಿಗೆ ತಿಳಿಸ್ಬೇಕು ಅಂತ ಆ ಅಧಿಕಾರಿ ಹೋಗಿದ್ದಾರೆ. ಪಾಪ ಅಧಿಕಾರಿನೂ ಸಹ
ಮಧ್ಯರಾತ್ರಿ ಒಂದು ಹೆಣ್ಣು ಮಗು ಹೋಗಿದೆ ಅಂದ್ರೆ ನಾವು ಎಷ್ಟು
ಪೊಲೀಸರಿಗೆ ಎಲ್ಲರಿಗೂ ಸಹ ಕರೆಯನ್ನ ಮಾಡಿದ್ದೀರಾ. ಫಸ್ಟ್ ಭದ್ರಾವತಿ ಯಾರಿಗೆ ಕರೆ ಮಾಡಿದ್ರ ಪೊಲೀಸ್ ಅಧಿಕಾರಿಗಳು ಅವರು, ನೀವು ಸಹ ಈ ಒಂದು ಪ್ರಕರಣಕ್ಕೆ ನೀವು ಅಪರಾಧಿಗಳಾಗಿದ್ದೀರಾ. ಆ ಹೆಣ್ಣು ಮಗು ನಿಮ್ಗೆ ಕರೆ ಮಾಡಿದಾಗ ಸ್ವಿಚ್ ಆಫ್ ಆಗಿದೆ, ಕಾಲ್ ರಿಸೀವ್ ಮಾಡಿಲ್ಲ. ಇದೇನಾ ನೀವು ಮಹಿಳೆಯರಿಗೆ ರಕ್ಷಣೆ ಕೊಡುವಂತದ್ದು? ಇದೇ ನಮ್ಮ ಭದ್ರಾವತಿಯಲ್ಲಿ ಮಹಿಳೆಯರಿಗೆ, ಅದು ಮಹಿಳಾ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅಂದ್ಮೇಲೆ ಅಲ್ಲಿನ ಜನಸಾಮಾನ್ಯ ಹೆಣ್ಣು ಮಕ್ಕಳಿಗೆ ನೀವೆಷ್ಟರ ಮಟ್ಟಿಗೆ ರಕ್ಷಣೆ ಕೊಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ನೀವೊಂದು ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ, ಹಾಲಿ ಶಾಸಕರಾಗಿ ಒಂದು ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಡ್ಲಿಲ್ಲ, ಏಕಾದಮಿ ಯಾಕೆ ಮಧ್ಯರಾತ್ರಿಯಲ್ಲಿ ಹೋಗಿದ್ದಾಳೆ ಅಂತ ಒಂದು ಪ್ರಶ್ನೆಯನ್ನ ಮಾಡಿದ್ದೀರಲ್ಲ, ಇದಕ್ಕೆ ನೀವು ನಿಮ್ಮ ತಲೆದಂಡವನ್ನು ವಹಿಸಬೇಕು, ನೀವು ಶಾಸಕ ಹುದ್ದೆಯನ್ನು ರಾಜೀನಾಮೆಯನ್ನ ಕೊಡ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ನಮ್ಮ krs ಅವ್ರಿಗೆ ಗೊತ್ತಾಗಲ್ಲ, krs ಪಕ್ಷದ ಮಹಿಳಾ ತಂಡವು ಆಗ್ರಹಿಸುತ್ತಿದೆ. ಇದಕ್ಕೆ ನೀವು ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಮಹಿಳಾ ಆಯೋಗಕ್ಕೆ, ಖುದ್ದಾಗಿ ಮಹಿಳಾ ಆಯೋಗಕ್ಕೆ ನಾವು ಒಂದು ಮನವಿ ಪತ್ರವನ್ನ krs ಪಕ್ಷದ ಮಹಿಳಾ ತಂಡ ಬಂದು ಕೊಟ್ಟಿದೆ. ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಮ್ಮ ಬೀಗರು ಅಂದ್ಬಿಟ್ಟು ನೀವು ಅವ್ರನ್ನ ಬಿಡಂಗಿಲ್ಲ. ನೀವು ಈ ರೀತಿಯಾದಂಥ ಕೆಟ್ಟ ಮಾತು ಕೇಳಕ್ಕೆ ಆಗಲ್ಲ, ಕೆಟ್ಟ ಮಾತಾಗಿ ನಿಂದಿಸಿದ್ದಾರೆ. ನೀವು ಕೇಳಿರ್ತೀರಾ, ಈ ವಿಚಾರ ನಿಮಗೆ ತಿಳಿದಿರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಕಾನೂನು ಕ್ರಮವನ್ನ ಕೈಗೊಳ್ಬೇಕು. ಕಾನೂನು ಕ್ರಮವನ್ನ ಕೈಗೊಂಡು ಅದನ್ನ ಮಾಧ್ಯಮದಲ್ಲಿ ನೀವು ಹಂಚ್ಕೋಬೇಕಾಗಿದೆ. ಹಂಚ್ಕೊಂಡು ಇದು ಇಲ್ಲಿಗೆ ನೀವು ಚಿಗುರ್ತಿದ್ದನ್ನ ಚೂಟ್ಲಿಲ್ಲ ಅಂದ್ರೆ, ಇವತ್ತು ಭದ್ರಾವತಿ ಶಾಸಕರ ಮಗ ಮಾತನಾಡಿದ್ದಾರೆ, ಈಗ ಇನ್ನೊಬ್ರು ಮಾತನಾಡ್ತಾರೆ, ಇದೇ ರೀತಿ ಹೋಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಗೌರವ ಎಲ್ಲಿದೆ? ಗೌರವ ಇನ್ನೆಲ್ಲಿಂದ ಕೊಡ್ತೀರಾ ನೀವು? ಅದನ್ನ ಬಗ್ಗೆ ಪ್ರಶ್ನೆ ಮಾಡ್ತಿದೀವಿ. ಹಾಗೆ ಮಹಿಳೆಯರಿಗೆ ರಕ್ಷಣೆ ಕೊಡುವಂತಹದ್ದು ಪ್ರತಿಯೊಬ್ಬರ ಕರ್ತವ್ಯ. ಆ ರಕ್ಷಣೆ ಕೊಡುವಂತವರೇ ಈ ರೀತಿಯಾಗಿ ಕೆಟ್ಟದಾಗಿ ಮಾತಾಡ್ತಿದ್ರೆ ಯಾರ್ ತಾನೇ ಸ್ವಾಮಿ ರಕ್ಷಣೆ ಕೊಡ್ತಾ ಇದಾರೆ? ನೀವೇ ಯೋಚನೆ ಮಾಡಿ. ಭದ್ರಾವತಿಯಲ್ಲಿ ಆ ಮರಳು ಸಾಗಣೆಯ ದಂಧೆಯಲ್ಲಿ ನೀವೆಷ್ಟು ಅಕ್ರಮವಾಗಿ ಮಾಡ್ತಿದ್ದೀರ ಅನ್ನೋ krs ಪಕ್ಷವೂ ಸಹ ನಾವು ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ನೀವು ಸಹ ಜವಾಬ್ದಾರನ ಆಗಿದ್ದೀರಾ. ಈ ಒಂದು ಸಂಪೂರ್ಣವಾದಂತಹ ಪ್ರಕರಣದಲ್ಲಿ ಆ ಒಂದು ಅಧಿಕಾರಿಗೆ ಅವಮಾನ ಹಾಗೂ ದಕ್ಷ ಅಧಿಕಾರಿಗೆ ಅವಮಾನ ಮಾಡಿದ್ದೀರಾ. ಇದನ್ನ ಖಂಡಿಸ್ತಾ ಇದೆ. ಇಂಥ ಈ ನಿಮ್ಮ ಮಗನಿಗೆ ತಕ್ಕವಾದಂತಹ ಶಿಕ್ಷೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ನಾವು ಮಾಡೇ ಮಾಡ್ತೀವಿ ಅಂತ ಮಹಿಳಾ ತಂಡ ಹೇಳ್ತಾ ಇದೆ.